ರಾಜ್ಯದಲ್ಲೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಷಯ, ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತ ಹೇಳಿ. ನಾವು ಇವತ್ತು 4 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಉಳಿದಿರುವಂತ ಏಕೈಕ ಒಂದು ಸಂಪತ್ತಂದ್ರೆ ಅದು ಸರ್ಕಾರಿ ಶಾಲೆ. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ನಾವು ವಿಸ್ತರಿಸಬಹುದು ಅಂತ ಹೇಳ್ತಾ ಈಗಾಗಲೇ ಎಲ್ಲರಿಗೂ ನಮಸ್ತೆ. ಇವತ್ತು ವಿಶೇಷ ಏನಂತಂದ್ರೆ, ಗಡಿ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿರುವಂತ ಗಡಿ ತಾಲೂಕಿನಲ್ಲಿ ಇವತ್ತು PRAGATI CHARITABLE TRUST Bengaluru, ನಮ್ಮ PRAGATI CHARITABLE TRUST Bengaluru ಕಡೆಯಿಂದ ತಾಲೂಕಿನ 70 ಸರ್ಕಾರಿ ಶಾಲೆಗಳ 2500 ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತ ಒಂದು ವ್ಯವಸ್ಥೆಯನ್ನ ನಾವು ಇವತ್ತು ಗಡಿ ಭವನದಲ್ಲಿ ಮಾಡ್ಕೊಂಡಿದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ರಾಜ್ಯದಲ್ಲೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಷಯ, ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು. ಯಾವುದೇ ಆದ್ರೂ ಕೂಡ ಅದು ಪಾಲಿಸಿ ಮಟ್ಟದಲ್ಲಿರುತ್ತೆ. ಆದ್ರೂ ಕೂಡ ಸಂಘ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನು ಉಳಿಸಬಹುದು, ಬೆಳೆಸಬಹುದು ಅನ್ನೋ ನಿಟ್ಟಿನಲ್ಲಿ ನಮ್ಮ PRAGATI CHARITABLE TRUST ಸಂಸ್ಥೆ ಕೂಡ ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದೀವಿ. ಏನೆಲ್ಲ ಮಾಡ್ತಾ ಇದೀವಿ ಅಂತಂದ್ರೆ, ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಟ್ಟಾಗ ಮಕ್ಕಳಲ್ಲಿ ಕಲಿಕೆಯ ಸಾಮರ್ಥ್ಯ ಅದಾಗೆ ಇನ್ಕ್ರೀಸ್ ಆಗುತ್ತೆ ಅನ್ನೋದು ಒಂದು ಉದ್ದೇಶ. ಸೊ ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು, ಮತ್ತೆ ನಲಿಕಲಿ ಚೇರ್ಸ್ ಅನ್ನ ಟೇಬಲ್ಸ್ ಅನ್ನ ಕೊಡುವಂತದ್ದಾಗಿರ್ಬೋದು, ಡೆಸ್ಕ್ ಗಳನ್ನ ಕೊಡುವಂತದ್ದಾಗಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಮಾಡ್ಲಿಕ್ಕೆ ಟಿವಿಯನ್ನು ಕೊಡುವಂತದ್ದಾಗಿರ್ಬೋದು, ಮತ್ತೆ ಟೈಲ್ಸ್ ಹಾಕೊಡುವಂತದ್ದಾಗಿರ್ಬೋದು, ಸರ್ಕಾರಿ ಶಾಲೆಗಳು ಸೋರ್ತಾ ಇದ್ರೆ ಆ ಶಾಲೆಗಳಿಗೆ ಚುರುಕಿಯನ್ನ ಮಾಡುವಂತದ್ದಾಗಿರ್ಬೋದು, ಎಷ್ಟೋ ಶಾಲೆಗಳಿಗೆ ಕಾಂಪೌಂಡ್ಗಳಿಲ್ಲದೆ ಇರುವಂತಹ ಪರಿಸ್ಥಿತಿ ಎಲ್ಲ ಕಾಂಪೌಂಡ್ಗಳನ್ನ ಕಟ್ಟಿಸಿ ಆ ಸರ್ಕಾರಿ ಶಾಲೆಯನ್ನ ಉಳಿಸುವಂತದ್ದಾಗಿರ್ಬೋದು ಫಿಸಿಕಲ್ ಆಗಿ. ಸೊ ಅಂತ ನಿಟ್ಟಿನಲ್ಲಿ ನಾವು ಇವತ್ತು 4 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಈಗಾಗಲೇ ರಾಜ್ಯಾದ್ಯಂತ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಈ ತಾಲೂಕಿನಲ್ಲಿ ಹೇಳ್ಬೇಕಂತಂದ್ರೆ 155ಕ್ಕಿಂತ ಹೆಚ್ಚು ಶಾಲೆಗಳನ್ನ ನಾವು ಉನ್ನತೀಕರಿಸಿದ್ವಿ ಈ ಎಲ್ಲಾ ಫ್ಯಾಕ್ಟರ್ಸ್ ಮುಖಾಂತರ. ಸೊ ಹಾಗಾಗಿ ಇವತ್ತೇನಪ್ಪಾ ಅಂತಂದ್ರೆ, ಮುಳಬಾಗಿಲು ತಾಲೂಕಿನಲ್ಲಿ 2500 ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿದ್ವಿ. ಮಾನ್ಯ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮಂಜುನಾಥ ಅಣ್ಣವರ ಒಂದು ಕೈಯಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮುಗಿಸಿ ಬಂದಿದ್ವಿ. ಸೊ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು. ಕಾರಣ ಏನಂತಂದ್ರೆ, ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರುವಂತ ಪ್ರತಿ ಬಡ ಕುಟುಂಬದ ವ್ಯಕ್ತಿ, ಬಡ ಕುಟುಂಬದಲ್ಲಿ ಓದ್ತಾ ಇರುವಂತ ಒಂದು ಮಗು ಇವತ್ತು ಶಿಕ್ಷಣ ಪಡ್ಕೋಬೇಕಂತಂದ್ರೆ ಉಳಿದಿರುವಂತ ಏಕೈಕ ಒಂದು ಸಂಪತ್ತಂದ್ರೆ ಅದು ಸರ್ಕಾರಿ ಶಾಲೆ. ಆ ಸರ್ಕಾರಿ ಶಾಲೆ ಇದ್ರೆ ಮಾತ್ರ ಬಡ ಕುಟುಂಬದಲ್ಲಿ ಹುಟ್ಟಿರುವಂತ ಮಕ್ಕಳು ಇವತ್ತು ಶಿಕ್ಷಣ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಶ್ರೀಮಂತರು ಬಿಡಿ, ಅವರು ಖಾಸಗಿ ಶಾಲೆಗೆ ಹೋಗ್ತಾರೆ, ಖಾಸಗಿ ಶಾಲೆ ಬಿಡಿ, ಖಾಸಗಿ ಶಾಲೆಯನ್ನ ಅವರೇ ಡೆವಲಪ್ ಮಾಡ್ಕೊಳ್ತಾರೆ. ಸೊ ಸರ್ಕಾರಿ ಶಾಲೆಗಳಲ್ಲಿ ಓದುವಂತ ಏಕೈಕ ಅವಕಾಶ ಇರೋದು ಬಡ ಮಕ್ಕಳಿಗೆ ಮಾತ್ರ. ಸೊ ಅಂತ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ಈ ದೇಶದಲ್ಲಿ ನೆಗ್ಲೆಕ್ಟ್ ಆಗ್ಬಾರ್ದು. ದೇಶದ ಒಂದು ಆರ್ಥಿಕ, ಸಾಮಾಜಿಕ, ರಾಜಕೀಯ ಒಂದು ಉನ್ನತೀಕರಣ ಅಥವಾ ಡೆವಲಪ್ಮೆಂಟ್ ಅಂತ ಏನ್ ಕರಿತೀವಿ ಅದೆಲ್ಲ ಕೂಡ ಶಿಕ್ಷಣದಲ್ಲೇ ಅಡಗಿರುತ್ತೆ. ಆದ್ರಿಂದ ಶಿಕ್ಷಣವನ್ನ ನಾವು ಪ್ರತಿಯೊಬ್ಬರಿಗೂ ರೀಚ್ ಆಗೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಸರ್ಕಾರನೂ ಮಾಡ್ಬೇಕಾಗುತ್ತೆ, ಸಂಘ ಸಂಸ್ಥೆಗಳು ಮಾಡ್ಬೇಕಾಗುತ್ತೆ, ಪ್ರತಿಯೊಬ್ಬ ನಾಗರಿಕರ ವ್ಯಕ್ತಿಯ ಕೂಡ ಒಂದು ಜವಾಬ್ದಾರಿ ಆಗಿರುತ್ತೆ. ಶಿಕ್ಷಕರ ಪಾತ್ರ ತುಂಬಾ ಜವಾಬ್ದಾರಿ ಆಗಿರುತ್ತೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರು ಕೂಡ ನಮ್ಗೆ ಒಳ್ಳೆ ಸಹಕಾರವನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಇಷ್ಟೆಲ್ಲ ರೀಚ್ ಆಗ್ಲಿಕ್ಕೆ ನಮ್ಮ ಪ್ರತಿಯೊಬ್ಬ ಶಿಕ್ಷಕರು ಕೂಡ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರ ಸಹಕಾರ ಹೀಗೆ ಇದ್ರೆ ಮುಂದಿನ ದಿವಸಗಳಲ್ಲಿ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ನಾವು ವಿಸ್ತರಿಸಬಹುದು ಅಂತ ಹೇಳ್ತಾ, ಈಗಾಗಲೇ 5 ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡ್ತೇವೆ. ಕೋಲಾರ, ಶಿವಮೊಗ್ಗ, ಮತ್ತೆ ಬೆಳಗಾಮು, ಮತ್ತೆ ಚಿತ್ರದುರ್ಗ, ದಾವಣಗೆರೆ. ಸೊ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ವಿ. ಇವತ್ತೆಲ್ಲ ಮೀಡಿಯಾ ಮಿತ್ರರೆಲ್ಲ ಕೂಡ ನಾನು ಮನವಿ ಮಾಡ್ತೀವಿ, ಪ್ರತಿಯೊಬ್ಬರು ಕೂಡ ನಮ್ಗೆ ಸಹಕಾರ ಇದೆ ಅಂತ ಹೇಳ್ತಾ, ನಮ್ಮ ಇನ್ನೂ ಬೆಂತೊಟ್ಟದಕ್ಕೆ ನಮ್ಗೆಲ್ಲ ಹಲವಾರು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.